ಇವತ್ತು ಮುಖ್ಯವಾಗಿ ಕಮಿಷನರನ್ನು ಮತ್ತು ಹೊಸದಾಗಿ ಅಧಿಕಾರ ತೆಗೆದುಕೊಂಡಂಥ ಕಮಿಷನರ್ ಮತ್ತು ಎಸ್ ಪಿ ಅವರನ್ನು ನಾವು ಭಾರತೀಯ ಜನತಾ ಪಾರ್ಟಿಯ ಶಾಸಕರುಗಳು, ಎಮ್ ಎಲ್ ಸಿಗಳು ಮತ್ತು ಭಾರತೀಯ ಜನತಾ ಪಾರ್ಟಿ ಜಿಲ್ಲಾಧ್ಯಕ್ಷರು ಇವತ್ತು ಅವರನ್ನು ಭೇಟಿಯಾಗಿದ್ದೇವೆ. ಭೇಟಿಯಾದಂಥ ಸಂದರ್ಭದಲ್ಲಿ ಕೆಲವು ವಿಷಯಗಳ ಬಗ್ಗೆ, ಇಲ್ಲಿನ ಕಾನೂನು ಸುವ್ಯವಸ್ಥೆಗಳ ಬಗ್ಗೆ ಚರ್ಚೆಗಳನ್ನು ಮಾಡಿರ್ತೇವೆ. ಕಾನೂನು ಸುವ್ಯವಸ್ಥೆ ಕಾಪಾಡುವ ಎಲ್ಲ ಸಹಕಾರವನ್ನು ಭಾರತೀಯ ಜನತಾ ಪಾರ್ಟಿಯ ಶಾಸಕರು ಮತ್ತು ಪಕ್ಷ ಪೊಲೀಸರೊಂದಿಗೆ ಸಹಕಾರ ಕೊಡ್ತದೆ ಅನ್ನುವಂಥ ಮಾತನ್ನು ಸಹ ಹೇಳಿದ್ದೇವೆ. ಆದರೆ ಸುಮ್ಮ ಸುಮ್ಮನೆ ಯಾವುದೇ ವಿಷಯದಲ್ಲಿ ಇಲ್ಲದಂಥ ಕಾರ್ಯಕರ್ತರಿಗೆ ಕಿರುಕುಳ ಕೊಡೋದು ಸರಿಯಲ್ಲ. Congress ಹಿಂದಿನಿಂದ ಸಹ ಇಲ್ಲಿ ಪೊಲೀಸ್ ಫೋರ್ಸನ್ನು ತನ್ನ ಕಾರ್ಯಕರ್ತರ ರೀತಿಯಲ್ಲಿ ಬಳಸ್ಕೊಂಡು ಬಂದಿದೆ. ಅದನ್ನು ನಾವು ಅಬ್ಜೆಕ್ಟ್ ಮಾಡ್ತೇವೆ, ಅದನ್ನು ನಾವು ಒಪ್ಕೊಳ್ಳೋದು ಇಲ್ಲ ಅನ್ನುವಂಥ ಮಾತನ್ನು ಈಗ ಹೊಸ ಅಧಿಕಾರಿಗಳ ಬಳಿ ತಿಳಿಸಿದ್ದೇವೆ. ರಾಜಕೀಯ ಹಸ್ತಕ್ಷೇಪ ಇಲ್ಲದಂತಹ ಒಂದು ಇನ್ವೆಸ್ಟಿಗೇಷನ್ ಆಗಬೇಕು ಎಲ್ಲ ರೀತಿಯಲ್ಲಿ. ಮತ್ತು ನಡುರಾತ್ರಿಯಲ್ಲಿ ನಮ್ಮ ಕಾರ್ಯಕರ್ತರ ಮನೆಗೆ ಹೋಗೋದು, ಅವರಿಗೆ ಕಿರುಕುಳ ಕೊಡೋದನ್ನು ನಮಗೆ ಸಹಿಸಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂಥ ಮಾತನ್ನು ಸಹ ಸ್ಪಷ್ಟವಾಗಿ ತಿಳಿಸಿದ್ದೇವೆ.
ಸರ್, ಅದರ ಜೊತೆಗೆ ಈಗ ಹಿಂದೂ ಮುಖಂಡರ ಮನೆಗೆ ರಾತ್ರೋರಾತ್ರಿ ಭೇಟಿ ನೀಡುವಂಥದ್ದು, ಅವರ ಫೋಟೋ ತೆಗೆಯುವಂಥದ್ದು.
ಅದೇ ಹೇಳಿದ್ದು ನಾನೀಗ, ಕಾರ್ಯಕರ್ತರು ಮತ್ತು ಹಿಂದೂ ಮುಖಂಡರ ಮನೆಗೆ ಏನು ರಾತ್ರಿ ಭೇಟಿ ನೀಡ್ತಾ ಇದ್ದಾರೆ ಅದನ್ನು ನಾವು ವಿರೋಧಿಸ್ತೇವೆ. ಯಾಕಂತ ಹೇಳಿದ್ರೆ ಈ ಹಿರಿಯರು ಯಾರೆಲ್ಲ ಇವ್ರ ಮನೆಗೆ ಭೇಟಿ ಕೊಡ್ತಾ ಇದ್ದಾರೆ, ಅವ್ರು ಯಾವುದೇ ಕೇಸ್ಗಳಿಲ್ಲ ಅವ್ರ ಮೇಲೆ, ಯಾವುದೇ ಇದರಲ್ಲಿ ತಮ್ಮನ್ನು ತೊಡಸ್ಕೊಳ್ತಾ ಇಲ್ಲ. ಅವರು ಅವರಷ್ಟಕ್ಕೆ ಜೀವನವನ್ನು ಮಾಡ್ತಾ ಸಮಾಜ ಸೇವೆಯಲ್ಲಿ ತೊಡಗಿರುವಂಥ ಹತ್ತು ಹಲವಾರು ಜನರಿದ್ದಾರೆ. ನೀವು ಅವರಿಗೆ ಹೋಗಿ ಕಿರುಕುಳ ಕೊಟ್ಟರೆ ಅದು ನ್ಯಾಯಸಮ್ಮತವಾದ ವಿಷಯವಲ್ಲ ಅಲ್ಲ ಅನ್ನುವಂಥದ್ದು ನಾವು ತಿಳಿಸಿದ್ದೇವೆ. ಮತ್ತು ಭಾರತೀಯ ಜನತಾ ಪಾರ್ಟಿ ಅಂತಹ ನಡೆಯನ್ನು ವಿರೋಧಿಸ್ತದೆ. ಮತ್ತು ಇದ್ರ ಹಿಂದೆ ದೊಡ್ಡದಾದ Congress ನ ಈ ಗಡಿಪಾರ್ ಲಿಸ್ಟ್ನಲ್ಲಿ Congress ನವರು ಕುಳಿತುಕೊಂಡು ಮಾಡಿದಾಗೆ ಇದು ಲಿಸ್ಟು. ಯಾಕಂದರೆ ಈ ಲಿಸ್ಟ್ನಲ್ಲಿ ಇರುವಂಥ ವ್ಯಕ್ತಿಗಳು ಯಾರು ಸಹ ಎಷ್ಟೋ ವರ್ಷಗಳಿಂದ ಯಾವುದೇ ಕೇಸಿಲ್ಲ, ಯಾವುದೇ ಕೇಸಿಲ್ಲ ಅಂಥವರನ್ನೆಲ್ಲ ಈ ಲಿಸ್ಟಲ್ಲಿ ಹಾಕಿ ಒಂದು ರಾಜಕೀಯ ಪ್ರೇರಿತವಾಗಿ ಸಮಾಜದಲ್ಲಿ ಗೊಂದಲವನ್ನು ಮಾಡಲಿಕ್ಕೆ ಸಲುವಾಗಿ ಈ ತಡಿಪಾರ್ ಲಿಸ್ಟನ್ನು ಬಹುಶಃ ಒಂದು ಎರಡು ತಿಂಗಳ ಹಿಂದೆ ಇದನ್ನು ಮಾಡಿದ್ದಾರೆ Congress ನವರು.